ನಮಸ್ಕಾರ ವೀಕ್ಷಕರೇ, ಶ್ರೀ ಮಹಾಲಕ್ಷ್ಮಿಯ ಪೂಜೆ ಮಾಡಿ ಶ್ರದ್ಧಾಪೂರ್ವಕವಾಗಿ ಈ ಸ್ತೋತ್ರವನ್ನು ಪಠಿಸಬೇಕು. ಇದರಿಂದ ಧನ ಧಾನ್ಯ ವೃದ್ಧಿಯಾಗುವುದು. ತ್ರೈಲೋಕ್ಯ ಪೂಜಿತೆ ದೇವಿ ಕಮಲೆ ವಿಷ್ಣುವಲ್ಲಭೆ ಯಥಾ ತ್ವಂ ಸುಸ್ಥಿರಾ ಕೃಷ್ಣೆ ತಥಾ ಭವ ವಯಿ ಸ್ಥಿರಾ. ಈಶ್ವರೀ ಕಮಲಾ ಲಕ್ಷ್ಮೀಶ್ಚಲಾ ಭೂತಿರ್ಹರಿರ್ಪ್ರಿಯಾ ಪದ್ಮಾ ಪದ್ಮಲಯಾ ಸಂಪದ್ ರಮಾ ಶ್ರೀ ಪದ್ಮಧಾರಿಣಿ. ದ್ವಾದಶೈತಾನಿ ನಾಮಾನಿ ಲಕ್ಷ್ಮೀಂ ಸಂಪೂಜ್ಯ ಪಠೇತ್ ಸ್ಥಿರಾ ಲಕ್ಷ್ಮೀರ್ಭವೇತ್ ತಸ್ಯ ಪುತ್ರದಾರಾದಿಭಿಃ ಸಹ. ಈ ಸ್ತೋತ್ರವನ್ನು ನಿತ್ಯವೂ ಪಠಿಸುವುದರಿಂದ ಲಕ್ಷ್ಮಿಯ ಕೃಪೆಯುಂಟಾಗಿ ಮನೆಯಲ್ಲಿ ದಾರಿದ್ರ್ಯವು ನೀಗಿ ಮನೆಯಲ್ಲಿ ಧನ ಸಂಪತ್ತು ಬಂಗಾರ ಅಭಿವೃದ್ಧಿಯಾಗುವುದು.
ಮುಂದಿನ ನಮ್ಮ ಉತ್ತಮ ವಿಡಿಯೋವನ್ನು ನೋಡಲು ದಯವಿಟ್ಟು ನಮ್ಮ ಚಾನಲ್ಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.